ಶುಕ ಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಮನ್ವಂತರಗಳ ಚರಿತ್ರೆಯನ್ನು ಹೇಳ್ತಾ ಇದ್ದಾರೆ. ಪುರಾಣಗಳ ಲಕ್ಷಣದಲ್ಲಿ ಅದು ಸೇರಿದೆ. ಮನ್ವಂತರ ಚರಿತ್ರೆ ಬರಬೇಕು. ಮನ್ವಂತರಾನುಚರಿತಂ ಅಂತ ಪುರಾಣ ಲಕ್ಷಣದಲ್ಲಿ ಒಂದು ಮಾತಿದೆ. ಆ ಮನ್ವಂತರಗಳ ಚರಿತ್ರೆಯನ್ನು ಹೇಳ್ತಾ ಇದ್ದಾರೆ. ಈಗ ಚತುರ್ಮುಖ ಬ್ರಹ್ಮದೇವರ ದ್ವಿತೀಯ ಪರಾರ್ಧದ ಶ್ವೇತವರಾಹ ಕಲ್ಪದಲ್ಲಿ ಮನವೋಸ್ಮಿನ್ ವ್ಯತೀತ ಷಟ್ ಕಲ್ಪೆ ಸ್ವಯಂಭುವಾದಯ, ಆರು ಮನ್ವಂತರಗಳು ಕಳೆದು ಏಳನೇ ಮನ್ವಂತರ ನಡೀತಾ ಇದೆ. ಒಟ್ಟು ಹದಿನಾಲ್ಕು ಮನ್ವಂತರಗಳಾಗಬೇಕು. ಹದಿನಾಲ್ಕು ಮನ್ವಂತರಗಳಾದರೆ ಆವಾಗ ಅದು ಬ್ರಹ್ಮದೇವರ ಒಂದು ದಿವಸ ಆಗ್ತದೆ, ಒಂದು ಹಗಲಾಗ್ತದೆ. ಮೊದಲನೇ ಮನ್ವಂತರ ಸ್ವಯಂಭುವ ಮನ್ವಂತರ, ಎರಡನೇದ್ದು ಸ್ವಾರೋಚಿಷ ಮನ್ವಂತರ, ಮೂರನೇದ್ದು ತಾಪಸ ಮನ್ವಂತರ, ನಾಲ್ಕನೇದ್ದು ಉತ್ತಮ ಮನ್ವಂತರ, ಐದು ರೈವತ ಮನ್ವಂತರ, ಆರನೇದ್ದು ಚಾಕ್ಷುಷ ಮನ್ವಂತರ, ಏಳನೇದ್ದು ವೈವಸ್ವತ ಮನ್ವಂತರ. ಈಗ ನಡೀತಾ ಇರೋದು ಏಳನೇ ವೈವಸ್ವತ ಮನ್ವಂತರ. ಹೀಗೆ ಇನ್ನು ಮುಂದೆ ಏಳಾಗಬೇಕು. ಹದಿನಾಲ್ಕು ಮನ್ವಂತರ ಆದರೆ ಆವಾಗ ಒಂದು ಹಗಲಾಗ್ತದೆ. ಸ್ವಯಂಭವ ಮನ್ವಂತರದ ಚರಿತ್ರೆಯನ್ನು ಹಿಂದೆ ಹೇಳಿದ್ದಾರೆ. ಭಗವಂತ ವರಾಹಾವತಾರ ತಾಳಿದ್ದು, ಕಪಿಲನಾಮಕನಾಗಿ ಅವತಾರ ಮಾಡಿದ್ದು, ದೇವಹೂತಿಗೆ ಉಪದೇಶ, ಇದೆಲ್ಲವೂ ಕೂಡ ಸ್ವಯಂಭವ ಮನ್ವಂತರದ ವೃತ್ತಾಂತ. ಎರಡನೆಯದ್ದು ಸ್ವಾರೋಚಿಷ ಮನ್ವಂತರ. ಅದೇ ಮೊದಲನೇ ಮನ್ವಂತರದಲ್ಲೇ ಇನ್ನೊಂದು ಅವತಾರ ಆಗಿದೆ, ಯಜ್ಞನಾಮಕನಾಗಿ ಭಗವಂತ ಅವತಾರ ಮಾಡಿದ್ದಾನೆ. ಅದನ್ನು ಹೇಳ್ತಾರೆ. ಯಜ್ಞ ಅಂತಂದರೆ ಸ್ವಯಂಭುವ ಮನುವಿನ ಹೆಣ್ಣು ಮಗಳು ಆಕೂತಿ ದೇವಿ. ಮೂರು ಜನ ಹೆಣ್ಣುಮಕ್ಕಳು ಸ್ವಯಂಭುವ ಮನುವಿಗೆ, ಇಬ್ಬರು ಗಂಡು ಮಕ್ಕಳು, ಪ್ರಿಯವ್ರತ, ಉತ್ತಾನಪಾದ. ಆಕೂತಿ, ದೇವಹೂತಿ, ಪ್ರಸೂತಿ ಅಂತ ಮೂರು ಹೆಣ್ಣು ಮಕ್ಕಳು. ದೇವಹೂತಿಯ ಚರಿತ್ರೆ ಬಂತು. ದೇವಹೂತಿಯ ಮಗನಾಗೆ ಕಪಿಲ ಭಗವಂತ ಅವತಾರ ಮಾಡಿದ್ದು. ಪ್ರಸೂತಿಯ ಮಗಳು ಸತೀದೇವಿ, ರುದ್ರದೇವರ ಹೆಂಡತಿ. ಆ ಸತೀದೇವಿಯ ಕಥೆಯೂ ಬಂತು. ಪ್ರಸೂತಿ ಅವಳ ಮಗಳೇ ಸತೀದೇವಿ. ಆಕೂತಿ, ದೇವಹೂತಿ, ಪ್ರಸೂತಿ. ಆ ಆಕೂತಿಯನ್ನು ರುಚಿ ಎನ್ನುವ ಪ್ರಜಾಪತಿಗಳು ಮದುವೆ ಮಾಡಿಕೊಂಡಿದ್ದರು. ಆಕೂತಿಂ ರುಚಯೇ ಪ್ರಾದಾತ್ ಅಪಿ ಭ್ರಾತೃಮತೀಂ ನೃಪ.
ಸ್ವಯಂಭುವ ಮನು ರುಚಿ ಎನ್ನುವ ಪ್ರಜಾಪತಿಗಳಿಗೆ ಆಕೂತಿಯನ್ನು ಮದುವೆ ಮಾಡಿಕೊಡುವಾಗ ಒಂದು ಕಂಡೀಷನ್ ಹಾಕಿದ್ನಂತೆ. ಈ ಮಗಳಲ್ಲಿ ಹುಟ್ಟತಕ್ಕಂಥ ಗಂಡು ಮಗ ನನ್ನ ಮಗ ಆಗಬೇಕು ಅಂತ. ಇದಕ್ಕೆ ಪುತ್ರಿಕಾ ಪುತ್ರ ಧರ್ಮ ಅಂತ ಕರೀತಾರೆ. ಹೆಣ್ಣು ಮಗಳ ಮಗನನ್ನು ತನ್ನ ಮಗ ಅಂತ ಮಾಡಿಕೊಳ್ಳೋದು, ದತ್ತು ತಗೊಳ್ಳೋದಿದ್ದ ಹಾಗೆ ಇದೊಂದು ಪದ್ಧತಿ, ಪುತ್ರಿಕಾ ಪುತ್ರ ಧರ್ಮ ಅಂತ. ಹೆಣ್ಣು ಮಗಳನ್ನು ಮದುವೆ ಮಾಡಿಕೊಡುವಾಗಲೇ ಮೊದಲೇ ಅಳಿಯನಿಗೆ ನಿರ್ಬಂಧ ಮಾಡಬೇಕು, ಇವಳಲ್ಲಿ ಹುಟ್ಟಿದ ಗಂಡು ಮಗು ನನ್ನ ಮಗು ಆಗಬೇಕು ಅಂತ. ಒಪ್ಪಿ ರುಚಿ ಮದುವೆ ಮಾಡಿಕೊಂಡಿದ್ದ. ಆಕೂತಿ ಮತ್ತು ರುಚಿ ಪ್ರಜಾಪತಿಗಳಿಗೆ ಇಬ್ಬರು ಮಕ್ಕಳು ಹುಟ್ಟಿದರು, ಯಜ್ಞ ಮತ್ತು ದಕ್ಷಿಣ ಅಂತ ಇಬ್ಬರು. ಯಜ್ಞ ಅಂದರೆ ಪರಮಾತ್ಮನ ಅವತಾರ. ಆ ಯಜ್ಞನನ್ನು ಸ್ವಯಂಭುವಮನು ತನ್ನ ಮಗ ಅಂತ ಮಾಡಿಕೊಂಡ. ಹೀಗೆ ಸ್ವಯಂಭುವ ಮನುವಿಗೆ ಯಜ್ಞನಾಮಕ ಪರಮಾತ್ಮ ದೌಹಿತ್ರನೂ ಹೌದು, ಮಗಳ ಮಗನೂ ಹೌದು, ಮಗನೂ ಹೌದು. ದಕ್ಷಿಣೆಯನ್ನು ಅಲ್ಲೇ ಬಿಟ್ಬಿಟ್ಟ, ಯಜ್ಞನನ್ನು ತಾನು ಕರ್ಕೊಂಡು ಹೋದ. ಆ ಯಜ್ಞನಾಮಕ ಪರಮಾತ್ಮನ ಅವತಾರ ಆದದ್ದು ಸ್ವಯಂಭುವ ಮನ್ವಂತರದಲ್ಲಿ. ಏನು ಯಜ್ಞನಾಮಕ ಪರಮಾತ್ಮನ ಕಾರ್ಯ, ಅವನು ತೋರಿಸಿದ ಲೀಲೆ ಏನು ಅಂತಂದರೆ, ಸ್ವಯಂಭುವ ಮನು ತನ್ನ ವೃದ್ಧಾಪ್ಯದಲ್ಲಿ ಅಲಕನಂದ ನದಿ ತೀರದಲ್ಲಿ ಜಪ ಮಾಡ್ತಾ ಇರ್ತಾನೆ. ಈಶಾವಾಸ್ಯ ಉಪನಿಷತ್ತು ಅದು ಮಂತ್ರೋಪನಿಷತ್ತು. ಈಶಾವಾಸ್ಯ ಮಂತ್ರಗಳನ್ನು ಜಪ ಮಾಡ್ತಾ ಇರ್ತಾನೆ. ಆ ಈಶಾವಾಸ್ಯ ಮಂತ್ರ ಜಪ ಮಾಡ್ತಾ ಕೂತಿರುವಾಗ ರಾಕ್ಷಸರು ಸ್ವಯಂಭುವ ಮನುವನ್ನು ತಿಂದುಬಿಡಬೇಕು, ನುಂಗಬೇಕು ಅಂತ ಬಂದರು. ಇವನು ಈಶಾವಾಸ್ಯ ಮಂತ್ರಗಳನ್ನು ಜಪ ಮಾಡ್ತಾ ಇದ್ದ. ಈಶಾವಾಸ್ಯದ ನಾಯಕನಾಗಿರ್ತಕ್ಕಂಥವನೇ ಯಜ್ಞನಾಮಕ ಪರಮಾತ್ಮ. ಆ ಯಜ್ಞನಾಮಕ ಭಗವಂತ ಅಲ್ಲಿ ಆವಿರ್ಭೂತನಾಗಿ ಆ ರಾಕ್ಷಸರನ್ನು ವಧೆ ಮಾಡಿ ಮನುವನ್ನು ಉಳಿಸಿದ. ಇದೇ ಯಜ್ಞನಾಮಕ ಪರಮಾತ್ಮ ಮಾಡಿದ ಅನುಗ್ರಹ. ಮನುವನ್ನು ರಾಕ್ಷಸರ ಬಾಯಿಯಿಂದ ತಪ್ಪಿಸಿದವನು ಯಜ್ಞನಾಮಕ ಪರಮಾತ್ಮ. ಇದರ ಅಂತರಾರ್ಥ ಏನು ಅಂತಂದರೆ, ಇವತ್ತು ಮನು ಇಲ್ಲ, ಮನುವಿನ ಪರಂಪರೆಯಲ್ಲಿ ಬಂದ ಮಾನವರಿದ್ದಾರೆ. ರಾಕ್ಷಸರಿಲ್ಲ, ರಾಕ್ಷಸಿ ಸಂಪತ್ತಿದೆ. ಎಲ್ಲ ಮಾನವರನ್ನ ರಾಕ್ಷಸಿ ಸಂಪತ್ತು ಕಬಳಿಸ್ತಾ ಇದೆ, ಆಸುರಿ ಸಂಪತ್ತು. ರಾಕ್ಷಸಿ ಸಂಪತ್ತಿಗೆ ಬಲಿಯಾಗಿ ಎಲ್ಲ ಮಾನವ ಮಾನವೀಯತೆಯೇ ನಾಶ ಆಗುವಂಥ ಪ್ರಸಂಗ ಇದೆ. ಇಂಥ ಸಂದರ್ಭದಲ್ಲಿ ಮಾನವರನ್ನು ಮಾನವರನ್ನಾಗಿ ಉಳಿಸೋದು ಯಾವುದು ಅಂದರೆ ಯಜ್ಞಗಳು. ಜ್ಞಾನಯಜ್ಞ, ದ್ರವ್ಯಯಜ್ಞ, ಬಹಳ ಇದೆ ಯಜ್ಞಗಳು. ಆ ಯಜ್ಞಗಳನ್ನೆಲ್ಲ ಅನುಷ್ಠಾನ ಮಾಡಿದರೆ ಮಾನವರು ಮಾನವರಾಗಿ ಉಳಿತಾರೆ. ಯಜ್ಞನಾಮಕ ಪರಮಾತ್ಮನಿಂದ ಮನು ಉಳಿದ, ರಾಕ್ಷಸರು ನಾಶ ಆದರು. ಯಜ್ಞಗಳಿಂದ ರಾಕ್ಷಸಿ ಸಂಪತ್ತು, ಆಸುರಿ ಸಂಪತ್ತು ನಾಶವಾಗಿ ಮಾನವೀಯತೆ ಉಳಿತದೆ ಅಂತ ಇದರ ಅರ್ಥ.
ಏನು ಆಸುರಿ ಸಂಪತ್ತು ಅಂದರೆ, ಇವತ್ತು ಮಾನವರನ್ನೆಲ್ಲ ಕಬಳಿಸ್ತಾ ಇರೋದು ಆಸುರಿ ಸಂಪತ್ತು, ಅಂದರೆ ದುರ್ಗುಣಗಳು ಅಂತ ಅರ್ಥ. ಕೃಷ್ಣ Bhagavadgita ಯಲ್ಲಿ ವಿಭಾಗ ಮಾಡಿ ತೋರಿಸ್ತಾನೆ, Daivi Sampattu, ಆಸುರಿ ಸಂಪತ್ತು ಅಂತ ಎರಡು ವಿಭಾಗ ಮಾಡಿ ತೋರಿಸ್ತಾನೆ. ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವಂ. ಇದೆಲ್ಲ Daivi Sampattu. ಅಭಯಂ, ಇನ್ನೊಬ್ಬರಿಗೆ ಭಯ ಪರಿಹಾರ ಮಾಡೋದು, ಸತ್ವ ಸಂಶುದ್ಧಿ ಅಂತಃಕರಣ ಶುದ್ಧಿ, ಜ್ಞಾನಯೋಗದಲ್ಲಿ ಆಸಕ್ತಿ, ದಾನ, ದಯ, ಸ್ವಾಮಿನಿಷ್ಠೆ, ಪ್ರಾಮಾಣಿಕತೆ, ಇದೆಲ್ಲವೂ ಕೂಡ Daivi Sampattu. ದೈವೀ ಸಂಪದ್ ವಿಮೋಕ್ಷಾಯ ನಿಬಂಧಾಯ ಆಸುರೀಮತ. ಇದಕ್ಕೆ ವಿರುದ್ಧವಾದ ಆಸುರಿ ಸಂಪತ್ತಿದೆ. ಆಸುರಿ ಸಂಪತ್ತು ಅಂದರೆ ದಂಭೋ ದರ್ಪೋಭಿಮಾನಶ್ಚ ಕ್ರೋಧ ಪಾರುಷ್ಯಮೇವಚ, ಡಾಂಭಿಕತನ, ದರ್ಪ, ಕೋಪ, ಇವೆಲ್ಲ ಆಸುರಿ ಸಂಪತ್ತು. ಇದು ಬಂಧನಕ್ಕೆ ಕಾರಣ. Daivi Sampattu ಮೋಕ್ಷಕ್ಕೆ ಕಾರಣ. ಮಾನವರ ಮೇಲೆ ಈ ಆಸುರಿ ಸಂಪತ್ತು, ರಾಕ್ಷಸಿ ಸಂಪತ್ತು ಇದು ಆಕ್ರಮಣ ಮಾಡ್ತಾ ಇದೆ. ಮನುವಿನ ಮೇಲೆ ರಾಕ್ಷಸರು ಆಕ್ರಮಣ ಮಾಡಿದ ಹಾಗೆ. ಆವಾಗ ಯಜ್ಞನಾಮಕ ಪರಮಾತ್ಮನ ಪ್ರಾದುರ್ಭಾವ ಆಯಿತು. ಈಗ ಯಜ್ಞಗಳ ಅನುಷ್ಠಾನ ನಡಿಬೇಕು. ಯಜ್ಞಗಳ ಅನುಷ್ಠಾನ ನಡೀತು ಅಂತಂದರೆ ಆ ರಾಕ್ಷಸಿ ಸಂಪತ್ತು ದೂರವಾಗಿ ಎಲ್ಲರೂ ಕೂಡ Daivi Sampattu ಅಂದರೆ ಸದ್ಗುಣಗಳು, ಅದನ್ನು ಪಡೆದವರಾಗ್ತಾರೆ. ಇದೇ ಯಜ್ಞನಾಮಕ ಪರಮಾತ್ಮನ ಚರಿತ್ರೆ. ಸ್ವಯಂಭುವ ಮನ್ವಂತರದಲ್ಲಿ ಯಜ್ಞಾವತಾರ ಆಯಿತು. ಎರಡನೆಯದ್ದು ಸ್ವಾರೋಚಿಷ ಮನ್ವಂತರ, ಮೂರನೇದ್ದು ಉತ್ತಮ ಮನ್ವಂತರ, ನಾಲ್ಕನೆಯದ್ದು ತಾಪಸ ಮನ್ವಂತರ. ನಾಲ್ಕನೇ ತಾಪಸ ಮನ್ವಂತರದ ಘಟನೆಯನ್ನು ವಿಶೇಷವಾಗಿ ಹೇಳ್ತಾ ಇದ್ದಾರೆ. ತಾಪಸ ಮನ್ವಂತರದಲ್ಲೇ ಗಜೇಂದ್ರ ಮೋಕ್ಷ ಅಂತ ನಡೀತು. ಆಸೀದ್ ಗಿರಿವರೋ ರಾಜಂ ಸ್ತ್ರಿಕೂಟ ಇತಿ ವಿಶ್ರುತಃ ಕ್ಷೀರೋದೇನಾವೃತ ಶ್ರೀಮಾನ್ ಯೋಜನಾಯುತಮುಚ್ಛ್ರಿತಃ. ನಾಲ್ಕನೇ ತಾಪಸ ಮನ್ವಂತರದಲ್ಲಿ ತ್ರಿಕೂಟ ಪರ್ವತ ಅಂತ ಒಂದು ಪರ್ವತ ಇತ್ತು. ಆ ತ್ರಿಕೂಟ ಪರ್ವತದಲ್ಲಿ ಒಂದು ಆನೆ, ಒಂದು ಸಲ ತ್ರಿಕೂಟ ಪರ್ವತದ ಆನೆ ಒಂದು ಬೇಸಿಗೆಯಲ್ಲಿ ಹೆಣ್ಣಾನೆಗಳಿಂದ ಕೂಡಿಕೊಂಡು ಕಾಡಿನಲ್ಲಿ ಸಂಚಾರ ಮಾಡಿತು. ಅನೇಕ ಹೆಣ್ಣಾನೆಗಳು ಜೊತೆಗಿದ್ದು ಅಲ್ಲಿ ಇಲ್ಲಿ ತಿರುಗಿ ಸಂಚಾರ ಮಾಡಿ ಬಾಯಿ ಒಣಗಿ ನೀರು ಕುಡಿಬೇಕು ಅಂತ ಅನಿಸಿದಾಗ ಒಂದು ಸರೋವರ ನೋಡ್ತದೆ. ಆ ಸರೋವರಕ್ಕೆ ನೀರು ಕುಡಿಲಿಕ್ಕೆ ಬಂತು, ನೀರು ಕುಡಿತು. ನೀರು ಕುಡಿದ ಮೇಲೆ ಆ ವಿಶಾಲವಾದ ಸರೋವರ ನೋಡಿ ಜಲಕ್ರೀಡೆ ಮಾಡೋಣ ಅಂತ ಅನಿಸ್ತದಕ್ಕೆ ಜಲಕ್ರೀಡೆಗಿಳೀತು. ಆ ಸರೋವರದಲ್ಲಿ ಒಂದು ಮೊಸಳೆ ಅದು ಬಹಳ ದಿವಸದಿಂದ ಅಲ್ಲಿ ಸೇರಿಕೊಂಡಿತ್ತು, ಅದರ ವಾಸಸ್ಥಳವೇ ಅದು. ಆನೆ ಆ ಸರೋವರದಲ್ಲಿ ಜಲಕ್ರೀಡೆಗೆ ತೊಡಗಿದಾಗ ಅದರ ಶಾಂತಿಗೆ ಭಂಗ ಬಂತು. ಆ ಮೊಸಳೆ ಬಂದು ಆನೆಯನ್ನು ಹಿಡಿತು, ಕಾಲಿನಲ್ಲಿ ಹಿಡಿದು ಬಿಡ್ತು. ಏನು ಮಾಡಿದರೂ ಆನೆಗೆ ಬಿಡಿಸ್ಕೊಳ್ಳಿಕ್ಕಾಗ್ತಾ ಇಲ್ಲ. ಸುಮ್ಮನೆ ಕಾಡಿನಲ್ಲಿ ಅಡ್ಡಾಡಿ ನೀರು ಕುಡಿಬೇಕು ಅಂತ ಬಂದು ಜಲಕ್ರೀಡೆಗೆ ಹೋಗಿ ಮೊಸಳೆ ಬಾಯಿಗೆ ಸಿಗಿಬಿತ್ತು, ಬಿಡಿಸ್ಕೊಳ್ಳಿಕ್ಕಾಗಲಿಲ್ಲ. ಸಮಾಸಹಸ್ರಂ ವ್ಯಗಮನ್ಮಹೀಪತೆ, ಎಷ್ಟೋ ದಿವಸಗಳ ತನಕ ಹೋರಾಡಿತು, ಆದರೂ ಬಿಡಿಸ್ಕೊಳ್ಳಿಕ್ಕಾಗಲಿಲ್ಲ. ಆನೆಗೆ ಅಹಂಕಾರ, ನನಗಿದ್ದಷ್ಟು ಬಲ ಯಾರಿಗಿದೆ, ಬೇಕಾದಷ್ಟು ಬಲ ಇದೆ ನನಗೆ, ಈ ಮೊಸಳೆಯನ್ನೇ ಎಳ್ಕೊಂಡು ಹೋಗ್ತೇನೆ ಅಂತ ಮೇಲೆ ಎಳಿತಾ ಇದೆ. ಆದರೆ ಮೊಸಳೆ ಆನೆಯನ್ನೇ ನೀರಿಗೆ ಎಳಿತಾ ಇದೆ. ಅಷ್ಟು ಬಲ ಅಂತೆ ಮೊಸಳೆಗೆ ನೀರಿನಲ್ಲಿ. ಆನೆಗೆ ನೆಲದ ಮೇಲೆ ಬಲ, ಮೊಸಳೆಗೆ ನೀರಿನಲ್ಲಿ ಬಲ. ಆನೆ ನೆಲದ ಮೇಲೆ ಓಡಾಡೋದದು ಜಲಚರ ಪ್ರಾಣಿ ಅಲ್ಲ. ನೆಲದಲ್ಲಿ ಬಲ ಇರ್ತದೆ, ತನ್ನ ಬಲ ತೋರಿಸ್ತೇನೆ ಅಂತ ನೀರಿಗೆ ಹೋದಾಗ ಆಗಲಿಲ್ಲ. ಅದಕ್ಕೆ ವ್ಯಾಖ್ಯಾನಕಾರರು ಬರೀತಾರೆ, ಪ್ರತಿಯೊಬ್ಬರಿಗೂ ಕೂಡ ಅವರವರ ಊರಲ್ಲಿ ಬಲ ಇರ್ತದೆ, ಬೇರೆ ಊರಿಗೆ ಹೋದಾಗ ಸ್ವಲ್ಪ ಹುಷಾರಾಗಿರಬೇಕು. ತಮ್ಮ ಊರಿನಲ್ಲಿದ್ದ ಬಲವನ್ನು ಇನ್ನೊಂದು ಕಡೆ ಹೋಗಿ ತೋರಿಸ್ಲಿಕ್ಕೆ ಹೋಗಬಾರ್ದು, ತಗ್ಗಿ ಬಗ್ಗಿ ನಡಿಬೇಕು. ಯಾರಿಗೆಷ್ಟು ಬಲ ಇದೆ ಅಂತ ಗೊತ್ತಿಲ್ಲ. ಆನೆ ತನ್ನ ಬಲ ಪ್ರದರ್ಶನ ಮಾಡಿ ಮೊಸಳೆಯನ್ನು ಮೇಲೆ ಕೇಳಿದ್ರೆ ಮೊಸಳೆನೇ ನೀರಿಗೆ ಎಳೆದು ಹಾಕಿತು ಆನೆಯನ್ನು. ಏನು ಮಾಡಿದರೂ ಬಿಡಲಿಲ್ಲ. ಇನ್ನೇನು ಪ್ರಾಣ ಹೋಗುವ ಪ್ರಸಂಗ ಬಂತು. ಪ್ರಾಣ ಪ್ರಾಣೋತ್ಕ್ರಮಣ ಆಗ್ತದೆ ಅಂತಾದಾಗ ಅಲ್ಲಿಯವರೆಗೆ ನೀರಿಲ್ಲ, ಆಹಾರ ಇಲ್ಲ, ಹೋರಾಡ್ತಾ ಇದೆ ಆನೆ. ಕೊನೆಗೆ ಪ್ರಾಗ್ಜನ್ಮನ್ಯನುಶಿಕ್ಷಿತಂ, ಹಿಂದಿನ ಜನ್ಮದಲ್ಲಿ ಶಿಕ್ಷಣ ಪಡೆದಿತ್ತು, ಒಬ್ಬ ರಾಜನಾಗಿತ್ತು ಆನೆ. ರಾಜನಾಗಿದ್ದಾಗ ಏನು ಭಗವಂತನ ಸ್ತೋತ್ರ ಎಲ್ಲ ಕಲ್ತಿತ್ತು. ಆ ಪರಮಾತ್ಮನ ಸ್ಮರಣೆ ಬಂದು, ಆ ಸಂಸ್ಕಾರ ಪ್ರಬಲವಾದ್ದರಿಂದ ಸ್ಮರಣೆ ಬಂದು ಭಗವಂತನ ಸ್ತೋತ್ರ ಪ್ರಾರಂಭ ಮಾಡಿತು. ನಮಾಂ ಇಮೇ ಜ್ಞಾತಯ ಆತುರಂಗಜಾಹ ಕುತಃ ಕರಿಣ್ಯಃ ಪ್ರಭವಂತಿ ಮೋಚಿತುಂ. ಯಾವ ಆನೆಯೂ ಕೂಡ ಗಂಡಾನೆ ಬಂದು ಬಿಡಿಸಲಿಲ್ಲ. ಬೇಕಾದಷ್ಟು ಬಂಧುಗಳು ಆಪ್ತರು ಇದ್ದರೂ ಆನೆಗೆ ಯಾರೂ ಬರಲಿಲ್ಲ. ಆಪತ್ಕಾಲಕ್ಕೆ ಯಾರೂ ಬರೋದಿಲ್ಲ. ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು, ಉಂಟಾದ ಕಾಲಕ್ಕೆ ಎಲ್ಲರೂ ಬರ್ತಾರೆ. ನಾನು ನಿಮಗೆ ಹಾಗಾಗಬೇಕು ಹೀಗಾಗಬೇಕು ಅಂತ ಬಾಂಧವ್ಯ ಹೇಳ್ಕೊಂಡು ಬರ್ತಾರೆ. ಆಪತ್ಕಾಲ ಬಂತು, ಕೈ ಬರಿದಾಯಿತು ಅಂದರೆ ಗೋಣು ತಿರುಗಿಸ್ಕೊಂಡು ಹೋಗ್ತಾರೆ. ಅಧಿಕಾರ ಇದ್ದರೆ, ಸಂಪತ್ತಿದ್ದರೆ, ಸ್ಥಾನಮಾನಗಳಿದ್ದರೆ ಎಲ್ಲರೂ ಬಂಧುಗಳೇ ಆಗ್ತಾರೆ. ಏನೂ ಇಲ್ಲ ಅಂತಾದಾಗ ಬಂಧುಗಳು ಕೂಡ ದೂರ ಆಗ್ತಾರೆ. ಆನೆಗೆ ಯಾರೂ ಬಿಡಿಸಲಿಕ್ಕೆ ಬರಲಿಲ್ಲ.
ಆಗ ಆನೆಗೆ ಗೊತ್ತಾಯಿತು, ಇವರೆಲ್ಲ ಆಪದ್ಬಾಂಧವರಲ್ಲ, ಸಂಪದ್ಬಾಂಧವರು ಅಂತ. ಎರಡು ಥರ ಇರ್ತಾರೆ ಬಾಂಧವರು, ಸಂಪದ್ಬಾಂಧವರು, ಆಪದ್ಬಾಂಧವರು ಅಂತ. ಆಪತ್ತಿದ್ದಾಗ ಬರುವ ಬಾಂಧವರು ಆಪದ್ಬಾಂಧವರು, ಸಂಪತ್ತಿದ್ದಾಗ ಎಲ್ಲರೂ ಆಪ ಸಂಪದ್ ಬಾಂಧವರೇ ಆಗ್ತಾರೆ. ಆನೆಗೆ ಗೊತ್ತಾಯಿತು, ಈ ಬಂಧುಗಳನ್ನು ನಂಬಿಕೊಂಡ್ರೆ ಯಾರೂ ಬಿಡಿಸೋದಿಲ್ಲ. ಅಹಂಚ ತಂ ಯಾಮಿ ಪರಂಪರಾಯಣಂ, ಆ ಪರಮಾತ್ಮನನ್ನು ಮೊರೆ ಹೋಗ್ತೇನೆ ಅಂತ ಹಿಂದಿನ ಜನ್ಮದ ಸಂಸ್ಕಾರದಿಂದ ಪರಮಾತ್ಮನ ಸ್ತೋತ್ರ ಪ್ರಾರಂಭ ಮಾಡಿತು. ನಮೋ ನಮಸ್ತೆ ಖಿಲಕಾರಣಾಯ ನಿಷ್ಕಾರಣಾಯ ಅದ್ಭುತ ಕಾರಣಾಯ ಸರ್ವಾಗಮಾಮ್ನಾಯ ಮಹಾರ್ಣವಾಯ ನಮೋಪವರ್ಗಾಯ ಪರಾಯಣಾಯ. ದೊಡ್ಡ ಸ್ತೋತ್ರ ಇದು. ಸ್ತೋತ್ರ ಪ್ರಾರಂಭ ಮಾಡಿತು ಆನೆ. ಆ ಸ್ತೋತ್ರ ಮುಗಿಯೋದರ ಒಳಗಡೆ ಅಲ್ಲಿಂದಲ್ಲೇ ಭಗವಂತ ಪ್ರಕಟನಾದ. ಅವನಿಲ್ಲದ ಜಾಗ ಇರೋದಿಲ್ಲ, ಎಲ್ಲ ಕಡೆ ಇರ್ತಾನೆ. ನಮಗೆ ಆಪತ್ತು ಬಂದಲ್ಲಿರ್ತಾನೆ, ಎದುರಿಗೆ, ಅಕ್ಕಪಕ್ಕದಲ್ಲಿ, ಹಿಂದ್ಗಡೆ, ಎಲ್ಲ ದಿಕ್ಕಿನಲ್ಲಿರ್ತಾನೆ ಪರಮಾತ್ಮ. ಅವನ ಸ್ಮರಣೆ ಮಾಡಿದ ಕೂಡಲೇ ಪ್ರಕಟ ಆಗ್ತಾನೆ. ನಾವು ಅದನ್ನು ಆ ತತ್ವ ತಿಳಿಯದೇನೆ ಎಲ್ಲೋ ಇದ್ದವ್ರಿಗೆ ಫೋನ್ ಮಾಡ್ತೇವೆ, ಆಪತ್ತಿನಲ್ಲಿ ಸಿಗಾಕೊಂಡಿದ್ದೀವಿ ಅಂತ. ಅವ್ರಿಗೆ not reachable ಬರ್ತದೆ, ಅವ್ರಿಗೆ ಫೋನ್ ಮುಟ್ಟೋದೇ ಇಲ್ಲ. ಅಥವಾ ಅವರು ಬಂದರೂ ಕೂಡ ಟ್ರಾಫಿಕ್ ಜಾಮ್ ಆಗಿರ್ತದೆ, ಅವ್ರು ಬರೋದ್ರೊಳಗೆ ಇಲ್ಲಿ ಕಥೆ ಮುಗಿದೋಗಿರ್ತದೆ. ಪರಮಾತ್ಮನಿಗೆ ಇವೆಲ್ಲ ಇಲ್ಲ, ಅಡ್ಡಿ ಇಲ್ಲ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಅಲ್ಲಿಂದಲ್ಲೇ ಪ್ರಕಟ ಆಗ್ತಾನೆ. ತತ್ರಾಖಿಲಾಮರವರೋ ಹರಿರಾವಿರಾಸೀತ್. ಅದೇ ಜಾಗದಲ್ಲಿ, ಅದೇ ಸರೋವರದಲ್ಲೇ ಗರುಡ ವಾಹನನಾಗಿ ಪರಮಾತ್ಮ ಆವಿರ್ಭೂತನಾದ. ಎಲ್ಲಿಂದಲೋ ಬಂದದ್ದಲ್ಲ. ವರ್ಣನೆ ಮಾಡೋರು ಮಾಡ್ತಾರೆ. ಸಿರಿಗೂ ಕೂಡ ಹೇಳದೆ ಬಂದ, ಲಕ್ಷ್ಮೀದೇವಿಗೂ ಕೂಡ ಹೇಳದೆ ಬಂದಂತೆ. ಅವಸರವಸರವಾಗಿ ಹೊರಟನಂತೆ ವೈಕುಂಠದಿಂದ. ಎಲ್ಲಿ ಹೋಗ್ತಿದ್ದೀರಿ ಅಂತ ಕೇಳಿದರೆ ಹೇಳುವಷ್ಟು ಪುರ್ಸೋತಿಲ್ಲ ಅಂದ. ಗಜೇಂದ್ರನ ಹತ್ರ ಅಂತ ಹೇಳಬಾರ್ದು ಅಷ್ಟೇ ಮಾತಿನಲ್ಲಿ, ಸುಮ್ಮನೆ ಅವೆಲ್ಲ ವರ್ಣನೆ. ಅಂದರೆ ಅಷ್ಟು ಭಕ್ತರ ಮೇಲೆ ರಕ್ಷಣೆ ಮಾಡಬೇಕು ಅನ್ನೋ ಅನುಗ್ರಹ ಕಾತುರತೆ, ಅಷ್ಟೇ ಅಭಿಪ್ರಾಯ. ಅಲ್ಲಿಂದಲ್ಲೇ ಪರಮಾತ್ಮ ವ್ಯಕ್ತನಾದ. ಆ ಮೊಸಳೆಯನ್ನು ಸುದರ್ಶನ ಚಕ್ರದಿಂದ ಭೇದಿಸಿದ, ಆನೆಯನ್ನು ಬಿಡುಗಡೆ ಮಾಡಿದ. ಇದು ಗಜೇಂದ್ರ ಮೋಕ್ಷ ಅಂದರೆ ಇಷ್ಟೇ.